ಅಂಗಲಿಂಗವೇ ಸ್ವಾಮಿ ಮಹಿಮ ಸೂತ್ರವೇ, ಸ್ವಾಮಿ ಮಹಿಮ ಸೂತ್ರವೇ. ಗಂಗೆ ತಂದರ ಗಣಪ ಮಹಿಮ ತೋರೆನ, ಗಂಗೆ ತಂದರ ಗಣಪ ಮಹಿಮ ತೋರೆನ.
ಗಂಗೆ ತಂದರ ಗಣಪ ಮಹಿಮ ತೋರರ, ಗಂಗೆ ತಂದರ ಗಣಪ ಮಹಿಮ ತೋರರ.
ಅಂಗಲಿಂಗವೇ ಸ್ವಾಮಿ ಮಹಿಮ ಸೂತ್ರವೇ, ಸ್ವಾಮಿ ಮಹಿಮ ಸೂತ್ರವೇ. ಗಂಗೆ ತಂದರ ಗಣಪ ಮಹಿಮ ತೋರೆನ, ಗಂಗೆ ತಂದರ ಗಣಪ ಮಹಿಮ ತೋರೆನ.
ಗಂಗೆ ತಂದರ ಗಣಪ ಮಹಿಮ ತೋರರ, ಗಂಗೆ ತಂದರ ಗಣಪ ಮಹಿಮ ತೋರರ.
ಗಂಗೆ ತಂದರ ನಿನಗ ಸಂಕಟತೇನ, ನಿನಗ ಸಂಕಟತೇನ. ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ, ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ.
ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ, ಗಂಗೆ ಕಾಯೋಳೆ ತಂಗಿ ಭದ್ರ ತಂದೆನೆ.
ಗಂಗೆ ತಂದರ ನಿನಗ ಸಂಕಟತೇನ, ನಿನಗ ಸಂಕಟತೇನ. ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ, ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ.
ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ, ಗಂಗೆ ಕಾಯೋಳೆ ತುಂಗಭದ್ರಿ ತಂದೆನೆ.
ಈ ಚಲ ತಂದ ಮನದ ರತ್ನದ ಹರಳ, ಮನದ ರತ್ನದ ಹರಳ. ಕುಸುಮ ಪಟ್ಟಣಕ ಹೋಗಿ ಕುಸುಮ ತಂದೆನೆ, ಕುಸುಮ ಪಟ್ಟಣಕ ಹೋಗಿ ಕುಸುಮ ತಂದೆನೆ.
ಕುಸುಮ ಪಾಟಣಕ ಹೋಗಿ ಕುಸುಮ ತಂದೆನೆ, ಕುಸುಮ ಪಾಟಣಕ ಹೋಗಿ ಕುಸುಮ ತಂದೆನೆ.
ಈ ಚಲವಲ್ಲ ಮನದ ರತ್ನದ ಹರಳ, ಮನದ ರತ್ನದ ಹರಳ. ಕುಸುಮ ಪಟ್ಟಣಕ ಹೋಗಿ ಕುಸುಮ ತಂದೆನೆ, ಕುಸುಮ ಪಟ್ಟಣಕ ಹೋಗಿ ಕುಸುಮ ತಂದೆನೆ.
ಕುಸುಮ ಪಾಟಣಕ ಹೋಗಿ ಕುಸುಮ ತಂದೆನೆ, ಕುಸುಮ ಪಾಟಣಕ ಹೋಗಿ ಕುಸುಮ ತಂದೆನೆ.
ಕಂಡಗದ ಪಾವಿಸ ಬಡದು ಬಡದು ತಿಂಬಳೆ, ಕಡದು ಬಡದು ತಿಂಬಳೆ. ಬಂಡಗಾರತಿ ಶಿವನ ಬಲಿಗೆ ಬಿದ್ದಳ, ಬಂಡಗಾರತಿ ಶಿವನ ಬಲಿಗೆ ಬಿದ್ದಳ.
ಬಂಡದಾರುತಿ ಶಿವನ ಬಲಿಗೆ ಬಿದ್ದಳ, ಬಂಡದಾರುತಿ ಶಿವನ ಬಲಿಗೆ
ಕಂಡಗ ಪಾವಿಸ ಕಡದು ಬಡದು ತಿಂಬಳೆ, ಕಡದು ಬಡದು ತಿಂಬಳೆ. ಬಂಡಗಾರತಿ ಶಿವನ ಬಲಿಗೆ ಬಿದ್ದಳ, ಬಂಡಗಾರತಿ ಶಿವನ ಬಲಿಗೆ ಬಿದ್ದಳ.
ಬಂಡದಾರುತಿ ಶಿವನ ಬಲಿಗೆ ಬಿದ್ದಳು, ಬಂಡದಾರುತಿ ಶಿವನ ಬಲಿಗೆ ಬಿದ್ದಳು.
ಬಂಡಗಾರುತ್ತೆಲ್ಲ ನಾನು ಭಾಗ್ಯದಾರುತಿ, ನಾನು ಭಾಗ್ಯದಾರುತಿ. ಕೆಂಡಗಣಿನ ಸ್ವಾಮಿ ನಮನ ಕಂಡು ತಂದನ, ಕೆಂಡಗಣಿನ ಸ್ವಾಮಿ ನಮನ ಕೊಂಡು ತಂದನ.
ಕೆಂಡ ಗಂಡಿನ ಸ್ವಾಮಿ ನಮನ ಕಂಡು ತಂದನ, ಕೆಂಡ ಗಂಡಿನ ಸ್ವಾಮಿ ನಮನ ಕಂಡು ತಂದನ.
ಬಂಡಗಾರುತ್ತೆಲ್ಲ ನಾನು ಭಾಗ್ಯದಾರುತಿ, ನಾನು ಭಾಗ್ಯದಾರುತಿ. ಕೆಂಡಗಣಿನ ಸ್ವಾಮಿ ನಮನ ಕೊಂಡು ತಂದನ, ಕೆಂಡಗಣಿನ ಸ್ವಾಮಿ ನಮನ ಕೊಂಡು ತಂದನ.
ಕಂಡ ಗಂಡಿನ ಸ್ವಾಮಿ ನಮನ ಕಂಡು ತಂದನ, ಕೆಂಡ ಗಂಡಿನ ಸ್ವಾಮಿ ನಮನ ಕಂಡು ತಂದನ.
ಈ ಚಲವಲ್ಲ ಮನೆಯ ಲೋಚ ಮಾಡಿದ, ಮನೆಯ ಲೋಚ ಮಾಡಿದ. ನೀಚಗೆಟ್ಟ ಸ್ವಾಮಿ ನಿಮಗೆ ನಾಚಿಗಿಲ್ಲೇನ, ನೀಚಗೆಟ್ಟ ಸ್ವಾಮಿ ನಿಮಗೆ ನಾಚಿಗಿಲ್ಲೇನ.
ನೀಚಗೆಟ್ಟ ಸ್ವಾಮಿ ನಿಮಗ ನಾಚಿಗಿಲ್ಲೇನ, ನೀಚಗೆಟ್ಟ ಸ್ವಾಮಿ ನಿಮಗ ನಾಚಿಗಿಲ್ಲೇನ.
ಈ ಚಲವಲ್ಲ ಮನೆಯ ಲೋಚ ಮಾಡಿದ, ಮನೆಯ ಲೋಚ ಮಾಡಿದ. ನೀಚಗೆಟ್ಟ ಸ್ವಾಮಿ ನಿಮಗ ನಾಚಿಗಿಲ್ಲೇನ, ನೀಚಗೆಟ್ಟ ಸ್ವಾಮಿ ನಿಮಗ ನಾಚಿಗಿಲ್ಲೇನ.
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 ನೀಚಗೆಟ್ಟ ಸ್ವಾಮಿ ನಿಮಗೆ ನಾಚಿಗಿಲ್ಲೇನ. ಕಣ್ಣಿಗೆ ತಕ್ಕ ಕಾಡಿಗಚ್ಚಾಳ, ಬೆನ್ನಿಗೆ ತಕ್ಕ ಅರಶಿನ ಚಾಳ, ಬಾಯಿಗೆ ತಕ್ಕ ಇಳೆವ ಕ್ಯಾಳ. ಹಿಂಗ ಬಡಗ್ಯಾರ ಓಣಿಡದು ಬರತಾಳ ಗೋಪಿ ಜೋ ಜೋ
ಜೋ ಜೋ ಎನ್ನ ಜ್ಯೋತಿ ಬಸವೇಶ ಜೋ ಜೋ.
ಎಂದು ಬಾರದ ಗೋಪಿ ಹಿಂದ್ಯಾಕ ಬಂದಿ ಕುಂದರಗೊಳ್ಳ ಮನ ಚೌಕಿ ಮ್ಯಾಲೆ ಕುಂದ್ರಲ್ಲಿ ಬಂದಿಲ್ಲ ನಿಂದ್ರಲ್ಲಿ ಬಂದಿಲ್ಲ. ನನ್ನ ಕಂದಯ್ಯನ ತೊಟ್ಟಿಲಾತಿ ಮಾಡೋ ಬಡಿಗೆ ಜೋ ಜೋ
ಜೋ ಜೋ ಎನ್ನ ಶರಣುರ್ಗಿ ಶರಣ ಜೋ ಜೋ.
ಹಾಲು ಬಾನುಳ್ಳ ಉಂಡನ ಬಡಗೆ ಹಾಲುಳ್ಳಿ ಬಾಚಿ ಹಾಕ್ಯಾನ ಬಡಗೆ ಸಾಲಳ ವನವ ತಿರುಗ್ಯಾನ ಬಡಗೆ. ಇದು ತೊಟ್ಟಿಲದ ಎಕ್ಕೆಂದು ಕಡೆದಾನ ಬಡಗೆ ಜೋ ಜೋ
ಜೋ ಜೋ ಎನ್ನ ಕಲಬುರಗಿ ಶರಣ ಜೋ ಜೋ.
ಅಕ್ಕಿ ಬಾನುಳ್ಳ ಉಂಡನ ಬಡಿಗೆ ಒಪ್ಪುಳಿ ಬಾಚಿ ಹಾಕ್ಯಾನ ಬಡಿಗೆ ಸುತ್ತೇಳ ವನವ ತಿರುಗ್ಯಾನ ಬಡಿಗೆ. ಇದು ತೊಟ್ಟಿಲದ ಎಕ್ಕೆಂದು ಕಡಿದಾನ ಬಡಿಗೆ ಜೋ ಜೋ
ಜೋ ಜೋ ಎನ್ನ ಶರಣುರ್ಗಿ ಶರಣ ಜೋ ಜೋ.
6 3 ಎಂಬ 12 ಎಕ್ಕಿ ಜೋಡಿಸಿ ಜರಳಿಸಿ ಕೀಲವ ಜಡಸಿ ನಾಲ್ಕು ಮೂಲೆಗೆ ಪಂಚಗಳ ಸೂಡಿ ನಿಮ್ಮ ಕಂದಯ್ಯನ ತೊಟ್ಟಿಲ ಮನಿಗೊಯ್ಯಾರೆಂದ ಜೋ ಜೋ
ಜೋ ಜೋ ಎನ್ನ ಕಲಬುರಗಿ ಶರಣ ಜೋ ಜೋ.
ಎಡಕ ಏಳಡಿ ಸರ್ಪವ ಬರಿಯ ಬಲಕಾಯ್ದ ಮಂದಿ ಮುತ್ತೈದನ್ ಮರಿಯ ತಂದೆ ತಾಯಿಯರುವವ ಬರಿಯ. ಈಗ ಚಿನ್ನದ ನೀರಿಳಿ ಚಿತ್ತಾರ ಬರಿಯ ಜೋ ಜೋ
ಜೋ ಜೋ ಎನ್ನ ಕಲಬುರಗಿ ಶರಣ ಜೋ ಜೋ.
ಜೋ ಜೋ ಎನ್ನ ಕಲಬುರಗಿ ಶರಣ ಜೋ ಜೋ
ಜೋ ಜೋ ಎನ್ನ ಕಲಬುರಗಿ ಶರಣ ಜೋ ಜೋ.
ಜೋ ಜೋ ಎನ್ನ ಕಲಬುರಗಿ ಶರಣ ಜೋ ಜೋ. ಅತ್ತೆಯ ಪಣೆ ಪಡೆದು ಹೋದೆವು ಅಣ್ಣನ ಮನೆಗೆ ಅಣ್ಣ ಅಂತೇಳಿ ಕೂಗ್ಯಾಳ, ಅಣ್ಣ ಅಂತೇಳಿ ಕೂಗ್ಯಾಳ ತಂಗಮ್ಮ ತಂಗಿ ಬಂದಾಳ ಕರಿವಾಳಗ, ತಂಗಿ ಬಂದಾಳ ಕರಿವಾಳಗ.
ತಂಗಿ ತಂಗಿ ಬಂದಾಳ ಕರಿವಾಳಗ, ತಂಗಿ ಬಂದಾಳ ಕರಿವಾಳಗ.
ಅಕ್ಕಲ್ಲ ತಂಗೆಲ್ಲ ಚಿಗವಲ್ಲ ದಡವಲ್ಲ ನಾಡಿನ ಮ್ಯಾಲಿರುವ ನಾದೋನೆ, ನಾಡಿನ ಮೇಲಿರುವ ನಾದೋನಿ ಅಂತೇಳಿ ಕಾಲಿಗೆ ನೀರ ಕೊಟ್ಟಾಳ, ಕಾಲಿಗೆ ನೀರ ಕೊಟ್ಟಾಳ.
ಕಾಲಿಗೆ ನೀರ ಕೊಟ್ಟಾಳ, ಕಾಲಿಗೆ ನೀರ ಕೊಟ್ಟಾಳ.
ದೂರ ಬ್ಯಾಸಿಗೆ ಬಿಸಲಮ್ಮ ನೀರಡಸಿ ನಾ ಬಂದೆ, ನೀರ ಕೊಡತಗಿ ಕುಡಿಲಾಕ, ನೀರ ಕೊಡತಗಿ ಕುಡಿಲಾಕ ಅಂತೇಳಿ ಅತಗಿನ್ನಾಕಿ ಕೇಳ್ಯಾಳ.
ಅತಗಿನಾಕಿ ಕೇಳ್ಯಾಳ, ಅತಗಿನಾಕಿ ಕೇಳ್ಯಾಳ.
ಮನೆ ಒಳಗ ನೀರಿಲ್ಲ ತರೋರು ಯಾರಿಲ್ಲ, ಕರಿ ಹೋಗ ನಿಮ್ಮ ಅಣ್ಣನ, ಕರಿ ಹೋಗ ನಿಮ್ಮ ಅಣ್ಣನ ಅಂತೇಳಿ ಕರೆದು ಕಳಸೋಗ ನೀರಿಗೆ, ಕರೆದು ಕಳಸೋಗ ನೀರಿಗೆ,
ಕರೆದು ಕಳಸೋಗ ನೀರಿಗೆ, ಕರೆದು ಕಳಸೋಗ ನೀರಿಗೆ.
ದೂರಲ ದಾರಿಯ ನಡೆದು ಹೊಟ್ಟೆ ಸದು ನಾ ಬಂದೆ, ಊಟ ಕೊಡತಗಿ ಉಣಲಾಕ, ಊಟ ಕೊಡತಗಿ ಉಣಲಾಕ ಅಂತೇಳಿ ಅತಗಿನ್ನಾಕಿ ಕೇಳ್ಯಾಳ, ಅತಗಿನ್ನಾಕಿ ಕೇಳ್ಯಾಳ.
ಅತಗಿನ್ನಾಕಿ ಕೇಳ್ಯಾಳ, ಅತಗಿನ್ನಾಕಿ ಕೇಳ್ಯಾಳ.
ಮನೆ ಒಳಗ ಅಕ್ಕಿಲ್ಲ ತರೋರು ಯಾರಿಲ್ಲ, ಕರಿ ಹೋಗ ನಿಮ್ಮ ಅಣ್ಣನ, ಕರಿ ಹೋಗ ನಿಮ್ಮ ಅಣ್ಣನ ಅಂತೇಳಿ ಕರೆದು ಕಳಸೋಗ ಗಡಿಗೆ, ಕರೆದು ಕಳಸೋಗ ಗಡಿಗೆ,
ಕರೆದು ಕಳಸೋಗ ಅಂಗಡಿಗೆ, ಕರೆದು ಕಳಸೋಗ ಅಂಗಡಿಗೆ.
ಇಷ್ಟೆಲ್ಲ ಕೇಳಾಳ ಮನದಾಗ ದುಃಖ ಮಾಡ್ಯಾಳ, ಸಾಗ್ಯಾಳವ ತನ್ನ ಸಮದೂರಕ, ಸಾಗ್ಯಾಳವ ತನ್ನ ಸಮದೂರಕ ಅಂತಮ್ಮ ಹೋಗ್ಯಾಳವ ತನ್ನ ಒಗತನಕ, ಹೋಗ್ಯಾಳವ ತನ್ನ ಒಗತನಕ,
ಹೋಗ್ಯಾಳ ತನ್ನ ಒಗತನಕ, ಹೋಗ್ಯಾಳ ತನ್ನ ಒಗತನಕ.
ಅತ್ತಿಯ ಅಪ್ಪಣೆ ಪಡೆದು ಹೋದೆವು ಅಣ್ಣನ ಮನೆಗೆ, ಏನಾಯಿತು ನನ್ನ ಸೊಸಿ ಮುದ್ದ, ಏನಾಯಿತು ನನ್ನ ಸೊಸಿ ಮುದ್ದ ಅಂತೇಳಿ ಸೊಸಿನ ಅತ್ತಿ ಕೇಳ್ಯಾಳ, ಸೊಸಿನ ಅತ್ತಿ ಕೇಳ್ಯಾಳ.
ಸೊಸಿನಾತಿ ಕೇಳ್ಯಾಳ, ಸೊಸಿನಾತಿ ಕೇಳ್ಯಾಳ.
ಏನೋ ಹೇಳಲಿ ಅತ್ತಿ ಅಣ್ಣ ನೆಂಡತಿ ಕತ್ತಿ, ತಾಯಿಲ್ಲದ ತವರಿಗೋಗಬಾರದು, ತಾಯಿಲ್ಲದ ತವರಿಗೆ ಹೋದಂತ ನಾರ್ಯಾರು ನೀರಿಲ್ಲದ ಬಾವಿಗೋದಂಗ, ನೀರಿಲ್ಲದ ಬಾವಿಗೋದಂಗ.
ನೀರಿಲ್ಲದ ಬಾವಿಗೋದಂಗ, ನೀರಿಲ್ಲದ ಬಾವಿಗೋದಂಗ.
ತುಂಬಿದ ಮನಿಯಾಗ ಅಳಬೇಡ ಕರಬೇಡ ನನ್ನ ಮಗಳಾಗಿ ಇರಬಾರ, ನನ್ನ ಮಗಳಾಗಿ ಇರಬಾರ ಅಂತೇಳಿ ಸೊಸಿಗೆ ಅತ್ತಿ ಹೇಳ್ಯಾಳ, ಸೊಸಿಗೆ ಅತ್ತಿ ಹೇಳ್ಯಾಳ.
ಸೊಸಿಗೆ ಅತ್ತಿ ಹೇಳ್ಯಾಳ, ಸೊಸಿಗೆ ಅತ್ತಿ ಹೇಳ್ಯಾಳ.
ದೇಶಕ್ಕೆ ದೊಡ್ಡದು ಸುಳ್ಳ ಗೊಲಕಪ್ಪ ಗಟ್ಟಿ ಬಸವನ ದಯವಿರಲೇ, ಕಟ್ಟಿ ಬಸವನ ದಯವಿರಲಿ ಅಂತೇಳಿ ಕುಂಬಾಳ ಬಳ್ಳಾಗಿ ಹಬ್ಬಾಲೆ, ಕುಂಬಾಳ ಬಳ್ಳಾಗಿ ಹಬ್ಬಾಲೆ.
ಕುಂಬಳ ಬಳ್ಳ್ಯಾಗಿ ಹಬ್ಬಾಲೆ, ಕುಂಬಳ ಬಳ್ಳ್ಯಾಗಿ ಹಬ್ಬಾಲೆ.
ದೇಶಕ್ಕೆ ದೊಡ್ಡದು ಸುಳ್ಳ ಗೊಲಕಪ್ಪ ಕಟ್ಟಿ ಬಸವನ ದಯವಿರಲೇ, ಕಟ್ಟಿ ಬಸವನ ದಯವಿರಲಿ ಅಂತೇಳಿ ಕುಂಬಾಳ ಕುಡಿಯಾಗಿ ಹಬ್ಬಾಲೆ, ಕುಂಬಾಳ ಕುಡಿಯಾಗಿ ಹಬ್ಬಾಲೆ.
ಕುಂಬಳ ಕುಡಿಯಾಗಿ ಹಬ್ಬಾಲೆ, ಕುಂಬಳ ಕುಡಿಯಾಗಿ ಹಬ್ಬಾಲೆ.
ಕುಂಬಾಳ ಕುಡಿಯಾಗಿ ಹಬ್ಬಾಲೆ, ಕುಂಬಾಳ ಕುಡಿಯಾಗಿ ಹಬ್ಬಾಲೆ. ಹಸರ ಪೈಠಾನ ಸೀರೆ ಟಾಪ ಸೆರಗ ಮೇಲ ಮಾಡಿ, ಹಸರ ಪೈಠಾನ ಸೀರೆ ಟಾಪ ಸೆರಗ ಮೇಲ ಮಾಡಿ, ಬಿಸಲಿಗೆ ಬೇನ ಮಾಡಿ ನಿಲ್ಲಂಗಾಗೈತ್ರಿ, ಬಾಲನ ಬಯಕಿಲೆ ಜೀವ ಬಗಸೈತ್ರಿ.
ಬಾಲನ್ನ ಬಯಕಿಲ್ಲ ಜೀವ ಬಗಸೈತ್ರಿ, ಬಾಲನ್ನ ಬಯಕಿಲ್ಲ ಜೀವ ಬಗಸೈತ್ರಿ.
ಎಳ್ಳಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಲೆ, ಎಳ್ಳ ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಲೆ, ಹೊಳೆಯ ದಂಡೇಲಿ ಕುಂತ್ಕೊಂಡು ಉಣ್ಣಂಗಾಗೈತ್ರಿ. ಬಾಲನ ಬಾಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ. ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ.
ಬಿಳಿಯ ಜೋಳದ ರೊಟ್ಟಿ ಎಳೆಯ ಚೋಳಿಕಾಯಿ ಪಲ್ಲೆ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚೋಳಿಕಾಯಿ ಪಲ್ಲೆ, ಕೆರೆಯ ದಂಡಿ ಕುಂತ್ಕೊಂಡು ಉಣ್ಣಂಗಾಗೈತ್ರಿ. ಬಾಲನ ಬಾಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ. ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ.
ತವರ ಮನೆಯ ಕಚ್ಚಿ ಕೈ ಕೈಯನ ರೊಟ್ಟಿ ಚಟ್ನಿ, ತವರ ಮನೆಯ ಬೈಕಿ ಬುತ್ತಿ ಗೆಳತರ ಕೈಯನ ರೊಟ್ಟಿ ಚಟ್ನಿ, ಗೆಳತ್ಯಾನ ಕರಕೊಂಡುಣ್ಣಂಗಾಗೈತ್ರಿ.
ಬಾಕಿ ಬುತ್ತಿ ಗೆಳತರ
ಬಾಲನ ಬಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ. ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ.
ಕರದ ಕರಚಿ ಕಾಯಿ ಸುತ್ತಿ ಮಾಡಿದ ಸುರುಳಿ ಒಳಗೆ, ಕರದ ಕರಚಿ ಕಾಯಿ ಸುತ್ತಿ ಮಾಡಿದ ಸುರುಳಿ ಒಳಗೆ, ಹೆತ್ತುಪ್ಪ ಹಾಕಿಕೊಂಡುಣ್ಣಂಗಾಗೈತ್ರಿ. ಬಾಲನ ಬಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ. ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ.
ಮೊಸರ ಕಲಸಿದನ್ನ ಹಪ್ಪಳ ಸೊಂಡಿ ಗುಪ್ಪಿನಕಾಯಿ, ಮೊಸರ ಕಲಸಿದನ್ನ ಹಪ್ಪಳ ಸೊಂಡಿ ಗುಪ್ಪಿನಕಾಯಿ, ಕೆರೆಯ ದಂಡೇಲಿ ಕುಂತ್ಕೊಂಡು ಉಣ್ಣಂಗಾಗೈತ್ರಿ. ಮಾಲನ ಬಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ. ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ.
ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಎಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಎಣಸಿಕೊಂಡು, ಪತಿದೇವರ ಪಕ್ಕ ಕುಂತ್ಕೊಂಡು ಮುಡಿ ಹಂಗಾಗೈತ್ರಿ. ಬಾಲನ ಬಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ. ಬಾಲನ ಬಯಕಿಲ್ಲೆ ಜೀವ ಬಗಸೈತ್ರಿ.
ಗುಲಾಲ ಚಿಕ್ಕಿ ಗುಬ್ಬಿ ಕಣ್ಣು ಸಾಸಿ ಬಣ್ಣದ ಸೀರೆಯ ನೊಟ್ಟು, ಗುಲಾಲ ಚಿಕ್ಕಿ ಗುಬ್ಬಿ ಕಣ್ಣು ಸಾಸಿ ಬಣ್ಣದ ಸೀರೆಯ ನೊಟ್ಟು, ಮುಂದಕ ಮೂರೆಜ್ಜಿ ಹೆಂಗಾಗೈತ್ರಿ, ಬಾಲನ ಬಯಕಿಲೆ ಜೀವ ಬಗಸೈತ್ರಿ.
ಬಾಲನ ಬಯಕಿಲ್ಲೆ ಜೀವ ಬಗ್ಸೈತ್ರಿ, ಬಾಲನ ಬಯಕಿಲ್ಲೆ ಜೀವ ಬಗ್ಸೈತ್ರಿ.
ಬಾಲನ್ನ ಬಯಕಿಲೆ ಜೀವ ಬಗಸೈತ್ರಿ, ಬಾಲನ್ನ ಬಯಕಿಲೆ ಜೀವ ಬಗಸೈತ್ರಿ. ಸುಳ್ಳು ಹೇಳಬೇಡ ನಾಲಿಗೆ, ನೀ ಸುಳ್ಳನ್ನಡಬೇಡ ನಾಲಿಗೆ, ನೀ ಸುಳ್ಳನ್ನಡಬೇಡ ನಾಲಿಗೆಯೇ. ಸುಳ್ಳನ್ನಡಬೇಡ ನಾಲಿಗೆಯೇ, ನೀ ಸುಳ್ಳಿಗೆ ಬೀಳುವೆ ನಾಲಿಗೆಯೇ.
ಸುಳ್ಳಂದಡಬೇಡ ನಾಲಿಗೆಯ, ನೀ ಸುಳ್ಳಿಗೆ ಬೀಳದು ನಾಲಿಗೆಯ.
ತಂದೆ ತಾಯಿಗೊಂದು ನಾಲಿಗೆಯೇ, ಬಂದ ಗುರು ಹಿರಿಯರಿಗೊಂದು ನಾಲಿಗೆಯೇ, ಬಂದ ಗುರು ಹಿರಿಯರಿಗೊಂದು ನಾಲಿಗೆಯೇ, ಬಂದ ಗುರು ಹಿರಿಯರಿಗೊಂದು ನಾಲಿಗೆಯೇ, ನೀ ತಲೆ ಬಗಿ ನಡಿಬೇಕು ನಾಲಿಗೆಯೇ.
ಬಂದ ಗುರು ಹಿರಿಯರಿಗೊಂದು ನಾಲಿಗೆಯ, ನೀ ತೆರಿವಾಗಿ ನಡಿಬೇಕು ನಾಲಿಗೆಯ.
ಅತ್ತಿ ಮಾವರಿಗೊಂದು ನಾಲಿಗೆಯೇ, ಅತ್ತಿನೆಗಿ ಎಣ್ಣೆರಿಗೊಂದು ನಾಲಿಗೆಯೇ, ಅತ್ತಿನೆಗಿ ಎಣ್ಣೆರಿಗೊಂದು ನಾಲಿಗೆಯೇ, ಅತಿನೆಗಿ ಎಣ್ಣೆರಿಗೊಂದು ನಾಲಿಗೆಯೇ, ನೀ ಶಿರಬಗಿ ನಡಿಬೇಕು ನಾಲಿಗೆಯೇ.
ಅತಿನೆಗಿ ಎಣ್ಣರಿಗೊಂದು ನಾಲಿಗೆಯ, ನೀ ಶಿರಬಾಗಿ ನಡಿಬೇಕು ನಾಲಿಗೆಯ.
ಉಂಡು ಉಂಡಿಲನ್ನ ಬೇಡ ನಾಲಿಗೆಯೇ, ನೀ ತಿಂದು ತಿಂದಿಲ್ಲನ್ನ ಬೇಡ ನಾಲಿಗೆಯೇ, ನೀ ತಿಂದು ತಿಂದಿಲ್ಲನ್ನ ಬೇಡ ನಾಲಿಗೆಯೇ, ತಿಂದು ತಿಂದಿಲ್ಲನ್ನ ಬೇಡ ನಾಲಿಗೆಯೇ, ನಿನಗ ಬಂಧನ ಬರುವುದು ನಾಲಿಗೆಯೇ.
ತಿಂದು ತಿಂದಿಲ್ಲನ್ನ ಬೇಡ ನಾಲಿಗೆಯ, ನಿನಗ ಬಂಧನ ಬರುವುದು ನಾಲಿಗೆಯ.
ನಾಲ್ಕು ಮಂದಾಗಿರುವುದು ನಾಲಿಗೆಯೇ, ಸರಕರ ಕಟ್ಟಾಗಿರುವುದು ನಾಲಿಗೆಯೇ, ಸರಕರ ಕಟ್ಟಾಗಿರುವುದು ನಾಲಿಗೆಯೇ, ಸರಕರ ಕಟ್ಟಾಗಿರುವುದು ನಾಲಿಗೆಯೇ, ನೀ ಸೈ ಎನ್ಸಿಕೊಳ್ಳಬೇಕು ನಾಲಿಗೆಯೇ.
ಸರಕರ ಕಟ್ಟಾಗಿರುವುದು ನಾಲಿಗೆಯ, ನೀ ಸೈ ಎನ್ಸಿಕೊಳ್ಳಬೇಕ ನಾಲಿಗೆಯ.
10 ಮಂದಿಯಾಗಿರುವುದು ನಾಲಿಗೆಯೇ, ನೀ ಮುತ್ತಾಗಿರಬೇಕು ನಾಲಿಗೆಯೇ, ನೀ ಮುತ್ತಾಗಿರಬೇಕು ನಾಲಿಗೆಯೇ, ನೀ ಮುತ್ತಾಗಿರಬೇಕು ನಾಲಿಗೆಯೇ, ನಿನ್ನ ಮತ್ತೊಮ್ಮೆ ಕರೆಯುವರು ನಾಲಿಗೆಯೇ.
ಮುತ್ತಾಗಿರಬೇಕು ನಾಲಿಗೆಯ, ನಿನ್ನ ಮತ್ತೊಮ್ಮೆ ಕರೆಯರು ನಾಲಿಗೆಯ.
ಆಚಾರವಿಲ್ಲದ ನಾಲಿಗೆಯೇ ನಿನ್ನ ನೀಚ ಬುದ್ಧಿಯ ಬಿಡ ನಾಲಿಗೆಯೇ, ನಿನ್ನ ನೀಚ ಬುದ್ಧಿಯ ಬಿಡ ನಾಲಿಗೆಯೇ, ನೀಚ ಬುದ್ಧಿಯ ಬಿಡ ನಾಲಿಗೆಯೇ, ನಿನ್ನ ಮೆಚ್ಚಿ ಕರಿವರು ನಾಲಿಗೆಯೇ.
ನಿನ್ನ ನೀಚ ಬುದ್ಧಿಯ ಬಿಡುವ ನಾಲಿಗೆಯ, ನಿನ್ನ ಮತ್ತೆ ಕರೆಯುವರು ನಾಲಿಗೆಯ.
ನೆರಮನಿ ಅಣ್ಣಗಳು ನಾಲಿಗೆಯೇ, ನೀ ನೆದರಿಟ್ಟು ನೋಡಬೇಡ ನಾಲಿಗೆಯೇ, ನೀ ನೆದರಿಟ್ಟು ಕೆಡಬೇಡ ನಾಲಿಗೆಯೇ, ನೆದರಿಟ್ಟು ಕೆಡಬೇಡ ನಾಲಿಗೆಯೇ, ನೀ ನರಕಕ್ಕ ಬೀಳುವೆ ನಾಲಿಗೆಯೇ.
ನೋಡಬೇಡ ನಾಲಿಗೆಯ, ನೀ ನೆರರಿಟ ನುಡಿಯುವುದು ನಾಲಿಗೆಯ.
ನೆದರಿಟ್ಟು ನೋಡಬೇಡ ನಾಲಿಗೆಯೇ, ನೀ ನರಕಕ್ಕ ಬೀಳುವೆ ನಾಲಿಗೆಯೇ.
ನೆದರೆತ್ತಿ ನೋಡಬೇಡ ನಾಲಿಗೆಯ, ನೀ ನರಕಕ್ಕೆ ಬೀಳೋದು ನಾಲಿಗೆಯ.
ನೆದರಿಟ್ಟು ನೋಡಬೇಡ ನಾಲಿಗೆಯೇ, ನೀ ನರಕಕ್ಕ ಬೀಳುವೆ ನಾಲಿಗೆಯೇ. ಸತ್ತುಳ್ಳ ಶರಣರು ಮಕ್ಕಳಿಲ್ಲವೆಂದು ಇರುವಿಗೆ ಸಕ್ಕರೆ ಮೇಸುವರೆ ಕೋಲ, ಇರುವಿಗೆ ಸಕ್ಕರೆ ಮೇಸುವರೆ ಕೋಲ.
ಇರಬಿಗೆ ಸಾಕಾರೆ ಮೇಸುವರೆ ಕೋಲ, ಇರಬಿಗೆ ಸಾಕಾರೆ ಮೇಸುವರೆ ಕೋಲ.
ಇರುವಿಗೆ ಸಕ್ಕರೆ ಮೇಸಂತ ಶರಣರು ಎಚ್ಚುಳ ಸಕ್ಕರೆ ಪದನಲ್ಲೇ ಕೋಲ, ಎಚ್ಚುಳ ಸಕ್ಕರೆ ಪದನಲ್ಲೇ ಕೋಲ.
ಹೆಚ್ಚಿನ ಸಾಕಾರೆ ಪದರ್ನಲ್ಲೇ ಕೋಲ, ಎಚ್ಚಳ ಸಾಕಾರೆ ಪದರ್ನಲ್ಲೇ ಕೋಲ.
ಎಚ್ಚುಳ ಸಕ್ಕರೆ ಪದನಲ್ಲೇ ಕಟಿಗೊಂಡು ತಂಗಿ ನಾಗಮನ ಅರಮನೆಗೆ ಕೋಲ, ತಂಗಿ ನಾಗಮನ ಅರಮನೆಗೆ ಕೋಲ.
ತಂಗಿ ನಾಗಮನ ರಮನಿಗೆ ಕೋಲ, ತಂಗಿ ನಾಗಮನ ರಮನಿಗೆ ಕೋಲ.
ಅಣ್ಣ ಬರಲರ ಸಣ್ಣ ಚಿನ್ನ ಬರಲರ ಸಣ್ಣ, ಏನೇನ ತಂದಾನ ನಮ್ಮಣ್ಣ ಕೋಲ, ಏನೇನ ತಂದಾನ ನಮ್ಮಣ್ಣ ಕೋಲ.
ಏನೇನ ತಂದಾನ ನಮ್ಮಣ್ಣ ಕೋಲ, ಏನೇನ ತಂದಾನ ನಮ್ಮಣ್ಣ ಕೋಲ.
ಏನೇನ ತಂದಾನ ನಮ್ಮಣ್ಣ ನಾಗಮ್ಮ, ಎಚ್ಚುಳ ಸಕ್ಕರೆ ಸಲಿಸ್ಯಾಳೆ ಕೋಲ, ಎಚ್ಚುಳ ಸಕ್ಕರೆ ಸಲಿಸ್ಯಾಳೆ ಕೋಲ.
ಎತ್ತುಳ ಸಾಕಾರೆ ಸಲಿಸಾಳೆ ಕೋಲ, ಎತ್ತುಳ ಸಕ್ಕರೆ ಸಲಿಸಾಳೆ ಕೋಲ.
ಎಚ್ಚುಳ್ಳ ಸಕ್ಕರೆ ಸಲಿಸ್ಯಾಳ ನಾಗಮ್ಮ, ಅದಕ್ಕಾಗಲಿ ಗರ್ಭಿಣಿ ನಿಂತಾವೆ ಕೋಲ, ಅದಕ್ಕಾಗಲಿ ಗರ್ಭಿಣಿ ನಿಂತಾವೆ ಕೋಲ.
ಅದಕಾಲಿ ಗರ್ಭಿಣಿ ನಿಂತಾವೆ ಕೋಲ, ಅದಕಾಲಿ ಗರ್ಭಿಣಿ ನಿಂತಾವೆ ಕೋಲ.
ಅಂಗಿರಂಬಲ ಕಳದು ತಂಗಿ ಕೈಯಲ್ಲಿ ಕೊಟ್ಟು ಜಳಕಕ ನೀರವ ಇಡಂದ ಕೋಲ, ಜಳಕಕ ನೀರವ ಬೆರಸಂದ ಕೋಲ.
ಜಳಕಕ ನೀರವ ಈಡಂದ ಕೋಲ, ಜಳಕಕ ನೀರವ ಬೆರಸಂದ ಕೋಲ.
ಓನೆನ ವಗುಳರೆ ಓಣೆನ ಕಗುಳರೆ ಕೇಳಿರೆ ನಮ್ಮ ಹೊಸ ಸುದ್ದೆ ಕೋಲ, ಕೇಳಿರೆ ನಮ್ಮ ಹೊಸ ಸುದ್ದೆ ಕೋಲ.
ಕೇಳಿರೆ ನಮ್ಮ ಹೊಸ ಸುದ್ದೆ ಕೋಲ, ಕೇಳಿರೆ ನಮ್ಮ ಹೊಸ ಸುದ್ದೆ ಕೋಲ.
ಕೇಳಿರೆ ನಮ್ಮ ಹೊಸ ಸುದ್ದಿಯ ಕನಾರ, ಅಣ್ಣಗ ತಂಗಿ ಬಸರಾಗೆ ಕೋಲ, ಅಣ್ಣಗ ತಂಗಿ ಬಸರಾಗೆ ಕೋಲ.
ಅಣ್ಣಗ ತಂಗಿ ಬಸರಾಗೆ ಕೋಲ, ಅಣ್ಣಗ ತಂಗಿ ಬಸರಾಗೆ ಕೋಲ.
ಊರಲ್ಲಿಯರ ಕೂಡಿ ಕಟ್ಟಿಗಳ ಕರಸಿ ಯಾರಿಗೆ ಬಸರಾದೆ ಎಲೆನಾರೆ ಕೋಲ, ಯಾರಿಗೆ ಬಸರಾದೆ ಎಲೆನಾರೆ ಕೋಲ.
ಯಾರಿಗೆ ಬಸರಾದೆ ಎಲೆನಾರಿ ಕೋಲ, ಯಾರಿಗೆ ಬಸರಾದೆ ಎಲೆನಾರಿ ಕೋಲ.
ಡಬ್ಬಿ ಎಣ್ಣೆಯ ತರಸಿ ಕದನ ಕೆಂಪ ಕಾಸಿ ಅದರಗ ನಾಗಮನ ನಿಲ್ಲಿಸ್ಯಾರೆ ಕೋಲ, ಅದರಗ ನಾಗಮನ ನಿಲ್ಲಿಸ್ಯಾರೆ ಕೋಲ.
ಅದರಗ ನಾಗಮನ ನಿಲ್ಲಿಸ್ಯಾರೆ ಕೋಲ, ಅದರಗ ನಾಗಮನ ನಿಲ್ಲಿಸ್ಯಾರೆ ಕೋಲ.
ಅದರಾಗ ನಾಗಮನ ನಿಲ್ಲಿಸಿ ಕೇಳ್ಯಾರ ಯಾರಿಗೆ ಬಸರಾದೆ ಎಲೆನಾರೆ ಕೋಲ, ಯಾರಿಗೆ ಬಸರಾದೆ ಎಲೆನಾರೆ ಕೋಲ.
ಯಾರಿಗೆ ಬಸರಾದೆ ಎಲೆನಾರಿ ಕೋಲ, ಯಾರಿಗೆ ಬಸರಾದೆ ಎಲೆನಾರಿ ಕೋಲ.
ಅಣ್ಣ ಹರಿಯದ ಶಿವನೇ ಪುಣ್ಯ ಪಡೆಯದ ಶಿವನೇ, ಕೈಲಾಸದ ಬಸವ ತನ ಬಂದೆ ಕೋಲ, ಕೈಲಾಸದ ಬಸವ ತನ ಬಂದೆ ಕೋಲ.
ಕೈಲಾಸದ ಬಸವ ತಾನೆ ಬಂದೆ ಕೋಲ, ಕೈಲಾಸದ ಬಸವ ತಾನೆ ಬಂದೆ ಕೋಲ.
ಮುಂದ ಮುಂದ ಹಿರಿಯರು ಹಿಂದಿಂದ ನಾಗಮ್ಮ, ಮುಂದಲ ಕೊನೆ ಸರಗ ಜಗ್ಯಾನೆ ಕೋಲ, ಮುಂದಲ ಕೊನೆ ಸೆರಗ ಜಗ್ಯಾನೆ ಕೋಲ.
ಮುಂದಲ ಕೊನಿಸರಗ ಜಗ್ಗಾನೆ ಕೋಲ. ಮುಂದಲ ಕೊನಿಸರಗ ಜಗ್ಗಾನೆ ಕೋಲ.
ಮುಂದಬಣ್ಣ ಹಿರಿಯರು ಹಿಂಬಣ್ಣ ತುಳದೇನ. ಇಂದಲ ಕೊನೆ ಸೆರಗ ಜಗ್ಯಾನೆ ಕೋಲ. ಇಂದಲ ಕೊನೆ ಸೆರಗ ಜಗ್ಯಾನೆ ಕೋಲ.
ಹಿಂದಲ ಕೊನಿಸರಗ ಜಗ್ಗಾನೆ ಕೋಲ. ಹಿಂದಲ ಕೊನಿಸರಗ ಜಗ್ಗಾನೆ ಕೋಲ.
ಇನ್ನ ಮುಂದಾಡಿದವರು ಹಿಂಬರಣ ತೊಳೆದೇನ. ಮುಂದಲ ಕೊನೆ ಸೆರಗ ಜಗ್ಯಾನೆ ಕೋಲ. ಮುಂದಲ ಕೊನೆ ಸೆರಗ ಜಗ್ಯಾನೆ ಕೋಲ.
ಮುಂದಲ ಕೊನಿಸರಗ ಜಗ್ಗಾನೆ ಕೋಲ. ಮುಂದಲ ಕೊನಿಸರಗ ಜಗ್ಗಾನೆ ಕೋಲ.
ಮುಂದಲ ಕೊನೆ ಸೆರಗ ಜಗ್ಯಾನ ಬಸವಣ್ಣ. ಬೆನ್ನಿಲೆ ಚನ ಬಸವ ಬಿರುಬಿದ್ನೆ ಕೋಲ. ಬೆನ್ನಿಲೆ ಚನ ಬಸವ ಬಿರುಬಿದ್ನೆ ಕೋಲ.
ಬೆನ್ನಿಲಿ ಚನ ಬಸವ ಬಿರಬಿದ್ದೆ ಕೋಲ. ಬೆನ್ನಿಲಿ ಚನ ಬಸವ ಬಿರಬಿದ್ದೆ ಕೋಲ.
ಬೆನ್ನಿಲೆ ಚನ ಬಸವ ಬಿರಿಬಿದ್ನೆ ಕೋಲ. ಚೆನ್ನಿಲೆ ಚನ ಬಸವ ಬಿರಿಬಿದ್ನೆ ಕೋಲ.
ಬೆನ್ನಿಲಿ ಚನ ಬಸವ ಬಿರಬಿದ್ದೆ ಕೋಲ. ಬೆನ್ನಿಲಿ ಚನ ಬಸವ ಬಿರಬಿದ್ದೆ ಕೋಲ.
ಬೆನ್ನಿಲೆ ಚನ ಬಸವ ಬಿರುಬಿದ್ನೆ ಕೋಲ.